ಅಂತ ಒಬ್ಬ ಮೇರು ಕಲಾವಿದರ ಮಗನಾಗಿ ಅಲ್ಲಿ ಕಮಲ್ ಹಾಸನ್ ಮಾತನಾಡ್ತಾ ಇದ್ರೆ ನೀವು ಚಪ್ಪಾಳೆ ತಟ್ತೀರಾ ಅಂತ ಹೇಳಿದ್ರೆ ನಿಮಗೆ ಭಾಷೆ ವಿಚಾರವಾಗಿ ಅಭಿಮಾನ ಇಲ್ಲ, ಮತ್ತೆ ಭಾಷೆಯ ಇತಿಹಾಸ ಗೊತ್ತಿಲ್ಲ ಶಿವರಾಜ್ ಕುಮಾರ್ ಅವ್ರಿಗೆ. ಅವ್ರು ಸರಿ ಅಂತೇಳಿ ಸಮರ್ಥನೆ ಮಾಡ್ಕೋತಾ ಇದ್ರಲ್ಲ, ಇದ್ಯಾರೋ ರಮ್ಯಾ ಇನ್ಯಾರೋ ಇದಾರಲ್ಲ, ಇವ್ರುಗಳಿಗೆಲ್ಲ ಕನ್ನಡದ ಬಗ್ಗೆ ಏನು ಗೊತ್ತಿದೆ? ಬರೀ ಯಾರೋ ಬರ್ದು ಕೊಡ್ತಕ್ಕಂಥ ಸ್ಕ್ರಿಪ್ಟ್ನ ಓದ್ಬಿಟ್ಟು ಸಿನಿಮಾ ಕ್ಯಾಮ್ರಾ ಮುಂದೆ ಡೈಲಾಗ್ ಹೇಳೋದಲ್ಲ. ನಿಮ್ಮ ಸಿನಿಮಾಗಳು ಬೇರೆ ರಾಜ್ಯಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕನ್ನಡ ಭಾಷೆಯನ್ನು ಅಡವಿಟ್ಟು ನೀವು ಇನ್ನೊಬ್ಬರು ಹತ್ರ ದುಡ್ಡು ಸಂಪಾದನೆಗೋಸ್ಕರ ಹೋಗ್ತೀರ ಅಂತ ಹೇಳಿದ್ರೆ ನಿಮಗಿಂತ ಕಿಡಿಗೇಡಿಗಳು, ಕನ್ನಡ ದ್ರೋಹಿಗಳು ಇನ್ಯಾರೂ ಇಲ್ಲ.
ನಟ ಕಮಲ್ ಹಾಸನ್ ರವರ ವಿವಾದಿತ ಹೇಳಿಕೆಯನ್ನು ಖಂಡಿಸಿ ಇಂದು ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ದೇವುರವರ ನೇತೃತ್ವದಲ್ಲಿ ಅತ್ತಿಬೆಲೆ ಗಡಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಕನ್ನಡ ಜಾಗೃತಿ ವೇದಿಕೆಯ ಪದಾಧಿಕಾರಿಗಳು ನಟ ಕಮಲ್ ಹಾಸನ್ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಕೂಡಲೇ ಅವರು ಕನ್ನಡಿಗರನ್ನ ಕ್ಷಮೆಯಾಚನೆ ಕೇಳಬೇಕು ಎಂದು ಆಗ್ರಹಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಕನ್ನಡ ಜಾಗೃತಿ ವೇದಿಕೆ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಸಿಂಗೇನ ಅಗ್ರಹಾರ ಗೌರೀಶ್ ಅವರು, ಕನ್ನಡ ಜಾಗೃತಿ ವೇದಿಕೆ ಗುಡ್ಡಹಟ್ಟಿ ರಾಮಸ್ವಾಮಿ, ಬಳಗಾರನಹಳ್ಳಿ ಕುಮಾರ್, ಕೆ ನಾಗರಾಜ್, ಹಳೆ ಚಂದಾಪುರ ಶ್ರೀಧರ್, ಆರ್ ಮಧುಕುಮಾರ್, ಸತೀಶ್ ರಾಜ್, ಅಂಬರೀಶ್, ಗುಡ್ಡಹಟ್ಟಿ ಮಂಜು, ಶ್ರೀನಿವಾಸ್, ಸೊಪ್ಪಹಳ್ಳಿ ಶಿವಶಂಕರ್, ಮೈಲಸಂದ್ರ ಸಂಪಂಗಿ, ರಮೇಶ್ ಗೌಡ, ಎಚ್ಎಸ್ ವೆಂಕಟೇಶ್, ನಾಗರಾಜ್, ದೊಡ್ಡಬಳ್ಳಾಪುರ ಶಶಿ, ಇಚ್ಚಂಗೂರು ರವಿ, ಮಹಾಂತ, ಅಂಕುಶ್, ಅಕ್ಷಯ್ ಮತ್ತಿತರರು ಹಾಜರಿದ್ದರು.
ಎಲ್ಲಿಯ ತನಕ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ! ಕನ್ನಡ ವಿರೋಧಿ ಕಮಲಾಸನ್ಗೆ, ಕನ್ನಡ ವಿರೋಧಿ ಕಮಲಾಸನ್ಗೆ, ಕನ್ನಡಿಗರ ವಿರುದ್ಧ ಅವಹೇಳನ ಮಾಡುತ್ತಿರುವ ಕಮಲ ಹಾಸನ್ಗೆ ಬೇಕೇ ಬೇಕು. ವೇದಿಕೆ ಹೋರಾಟಕ್ಕೆ, ಅಣ್ಣ ಮಂಜುನಾಥ್ ದೇವಣ್ಣವರ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಕನ್ನಡ ವಿರೋಧಿ ಕಮಲಾಸನ್ ಅವರಿಗೆ, ಕನ್ನಡ ಕಮಲಾಸನಿಗೆ ಹೇಳಿ ಧಿಕ್ಕಾರ, ಕಮಲಾಸನಿಗೆ ಹೇಳಿ ಧಿಕ್ಕಾರ, ಕಮಲಾಸನಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ
ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಕಮಲಾಸನ್ಗೆ, ಕಮಲಾಸನ್ಗೆ, ಅವಹೇಳನ ಪದ ಮಾತಾಡಿದಂತ ಕಮಲಾಸನ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ.
ನ್ಯಾಯ ಬೇಕು.
ನೀತಿಗೆಟ್ಟ ಕಮಲ್ ಹಾಸನ್ಗೆ ಹೇಳಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಅಣ್ಣ ಕೆ ಮಂಜುನಾಥ್ ದೇವಣ್ಣನವರ ಹೋರಾಟಕ್ಕೆ.
ಕನ್ನಡ ಜಾಗೃತಿ ವೇದಿಕೆಯ ಪ್ರಗತಿಪರ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆಯ ನಾಡಪರ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆಯ ಭಾಷೆ ಪರ ಹೋರಾಟನವರಿಗೆ, ನಾಡಪರ ಹೋರಾಟಗಾರ ದೇವಣ್ಣನವರಿಗೆ, ನಾಡದ್ರೋಹಿ ಕಮಲಾಸನಿಗೆ, ನಾಡದ್ರೋಹಿ ಕಮಲಾಸನಿಗೆ, ದೇಶದ್ರೋಹಿ ಕಮಲಾಸನಿಗೆ ಏನೇ ಬರಲಿ, ಏನೇ ಬರಲಿ, ಕೇಳಲೇಬೇಕು, ಕೇಳಲೇಬೇಕು. ಕನ್ನಡ ಜಾಗೃತಿ ವೇದಿಕೆಯ ಪ್ರಗತಿಪರ ಹೋರಾಟಕ್ಕೆ, ಕನ್ನಡ ಜಾಗೃತಿ ಏನೇ ಬರಲಿ, ಕನ್ನಡ ಜಾಗೃತಿ ವೇದಿಕೆಯ ಪ್ರಗತಿಪರ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆಯ ನಾಡಪರ ಹೋರಾಟಕ್ಕೆ ಬೇಕು, ಕೇಳಲೇಬೇಕು, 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 ಬೇಕೇ ಬೇಕು. ಕಮಲಾಸನ್ಗೆ ಹೇಳಿ ಧಿಕ್ಕಾರ, ಕನ್ನಡ ವಿರೋಧಿ ಕಮಲಾಸನ್ಗೆ ಹೇಳಿ ಧಿಕ್ಕಾರ. ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ ಕ್ಷಮೆ ಕೇಳಲೇಬೇಕು, ಕೇಳಲೇಬೇಕು, ಕ್ಷಮೆ ಕೇಳಲೇಬೇಕು, ಕೇಳಲೇಬೇಕು.
ಕನ್ನಡಿಗರಾರು ಕುರಿಗಳಲ್ಲ. ಅವಿವೇಕಿ ಕಮಲಾಸನ್ಗೆ ಹೇಳಿ ಧಿಕ್ಕಾರ, ಅವಿವೇಕಿ ಕಮಲಾಸನ್ಗೆ ಹೇಳಿ ಧಿಕ್ಕಾರ. ಇತಿಹಾಸ ಗೊತ್ತಿಲ್ಲದ ಕಮಲಾಸನ್ಗೆ ಹೇಳಿ ಧಿಕ್ಕಾರ, ಇತಿಹಾಸ ಗೊತ್ತಿಲ್ಲದ ಕಮಲಾಸನ್ಗೆ ಹೇಳಿ ಧಿಕ್ಕಾರ, ಚರಿತ್ರೆ ಗೊತ್ತಿಲ್ಲದ ಕಮಲಾಸನ್ಗೆ ಹೇಳಿ ಧಿಕ್ಕಾರ, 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 ಧಿಕ್ಕಾರ. ಕನ್ನಡ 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 ಕನ್ನಡ, ಏನೇ ಬರಲಿ, ಏನೇ A plus B plus, A plus B plus, A plus B plus, A plus B plus. ಬೇಕೇ ಬೇಕು, ಬೇಕೇ ಬೇಕು. ಅವಿವೇಕಿ ಕಮಲಾಸನ್ಗೆ ಹೇಳಿ ಧಿಕ್ಕಾರ, ಅಪ್ರಬುದ್ಧ ಕಮಲಾಸನ್ಗೆ ಹೇಳಿ ಧಿಕ್ಕಾರ, ಇತಿಹಾಸ ಗೊತ್ತಿಲ್ಲದ ಕಮಲಾಸನ್ಗೆ ಹೇಳಿ ಧಿಕ್ಕಾರ, ಕನ್ನಡ ಚರಿತ್ರೆ ಗೊತ್ತಿಲ್ಲದ ಕಮಲಾಸನ್ಗೆ ಹೇಳಿ ಧಿಕ್ಕಾರ. ಏನೇ ಬರಲಿ.
ನೀತಿಗೆಟ್ಟ ಕಮಲ್ ಹಾಸನ್ಗೆ ಹೇಳಿ ಧಿಕ್ಕಾರ, ನೀತಿಗೆಟ್ಟ ಕಮಲ್ ಹಾಸನ್ಗೆ ಹೇಳಿ ಧಿಕ್ಕಾರ. ನೀತಿಗೆಟ್ಟ ಕಮಲ್ ಹಾಸನ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕ್ಷಮೆ ಕೇಳಿದರೆ ಶಾಂತಿ, ಇಲ್ಲದಿದ್ದರೆ ಕ್ಷಮೆ ಕೇಳಿದರೆ ಇಲ್ಲದಿದ್ದರೆ ಕ್ಷಮೆ ಕೇಳಿದರೆ ಇಲ್ಲದಿದ್ದರೆ ಬೇಕೇ.
ಕನ್ನಡದ ವಿಚಾರವಾಗಿ ಮಾತನಾಡುವಾಗ ಒಂದು ಅಪ್ರಬುದ್ಧವಾದಂತಹ ಅವಿವೇಕತನದ ಒಂದು ಮಾತನ್ನ ಹೇಳಿರ್ತಕ್ಕಂಥದ್ದು ಇಡೀ ಏಳುವರೆ ಕೋಟಿ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆಯನ್ನು ಉಂಟು ಮಾಡಿದ್ದಾರೆ. ಇದ್ರ ವಿಚಾರವಾಗಿ ಅವರನ್ನ ಎಲ್ಲ ಕನ್ನಡಿಗರು, ಸಮಸ್ತ ಕನ್ನಡಿಗರು ಹೊಕ್ಕರುಳಿನಿಂದ ಅವರು ಹೇಳಿರ್ತಕ್ಕಂಥ ಮಾತನ್ನ ವಾಪಸ್ ಪಡ್ಕೊಂಡು ಕ್ಷಮೆ ಕೇಳಬೇಕು ಕನ್ನಡಿಗರಲ್ಲಿ ಅಂತೇಳಿ ಕಳೆದ ಮೂರ್ನಾಲ್ಕು ದಿನಗಳಿಂದ ನಿರಂತರವಾದಂತಹ ಹೋರಾಟಗಳು ರಾಜ್ಯದಲ್ಲಿ ನಡೀತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಂತೂ ಸಾವಿರಾರು ಗಟ್ಟಲೆ, ಲಕ್ಷಾಂತರ ಗಟ್ಟಲೆ ಕನ್ನಡಿಗರು ಅವರ ಮಾತನ್ನ, ಅವರ ಹೇಳಿಕೆಯನ್ನ ವಿರೋಧ ಮಾಡ್ತಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಕ್ಷಮೆಯನ್ನ ಕೇಳೋದಿಲ್ಲ, ನಾನು ಹೇಳಿದ್ದೆ ಸರಿ ಅಂತೇಳಿ ಒಂದು ಮೊಂಡುವಾದವನ್ನ ಕಮಲ್ ಹಾಸನ್ ಅವ್ರು ಮಾಡ್ತಿದ್ದಾರೆ. ಯಾವ ಅರ್ಥದಲ್ಲಿ ನೀವು ಕನ್ನಡ ತಮಿಳಿಂದ ಹುಟ್ಟಿದೆ ಅನ್ನೋದಕ್ಕೆ ನೀವು ಅದಕ್ಕೆ ಸಾಕ್ಷ್ಯ ಆಧಾರಗಳನ್ನು ಕೊಡಬೇಕಾಗ್ತದೆ. ನೀವು ಏಕಾಏಕಿ ಯಾರೋ ಬಾಯಿ ಚಪಲಕ್ಕೋ ಅಥವಾ ಅಲ್ಲಿ ಇದ್ದಂಥ ಪ್ರೇಕ್ಷಕರ ಚಪ್ಪಾಳೆಗಳನ್ನು ಗಿಟ್ಸ್ಕೊಳ್ಳೋದಕ್ಕೋ ಅಥವಾ ಈಗ ತಾನೇ ನೀವು ಹೊಸ ಪಕ್ಷ ಕಟ್ಟಿ ಅಲ್ಲಿ ಸೋತು ಸುಣ್ಣವಾಗಿ ಠೇವಣಿಯನ್ನ ಕಳ್ಕೊಂಡು ಈಗ ಒಂದು ಪಕ್ಷಕ್ಕೆ ಸೇರಿಕೊಂಡು ಈಗ ಅಲ್ಲೇನೋ ರಾಜ್ಯಸಭಾ ಮೆಂಬರ್ ಏನೋ ಮಾಡ್ತಿದ್ದಾರೆ, ರಾಜ್ಯ ರಾಜ್ಯಸಭೆಗೆ ಏನೋ ಆಯ್ಕೆ ಮಾಡಿದ್ದಾರೆ. ಅವರನ್ನು ಮೆಚ್ಚೋದಕ್ಕೋಸ್ಕರ ನೀವು ಏನಾದರೂ ಮಾತನಾಡಿದರೆ ನೀವು ಅಕ್ಷಮ್ಯ ಅಪರಾಧ. ಆಮೇಲೆ ನಿಮಗೆ ಮಿಸ್ಟರ್ ಕಮಲ್ ಹಾಸನ್ ಅವರೇ, ನಿಮಗೆ ಭಾರತ ಸರ್ಕಾರ ನಿಮಗೆ ಒಂದು ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದೆ. ಅದು ಯಾಕೆ ಅಂತ ಹೇಳಿದ್ರೆ ದೇಶದ ಐಕ್ಯತೆ, ಏಕತೆ, ಸಮಗ್ರತೆಯನ್ನ ಹೇಳುವಂತಹ ಒಂದು ನೀವು ಒಂದು ದೇಶ ಕಂಡಂತಹ ಒಂದು ಪ್ರಬುದ್ಧವಾದಂತಹ ಕಲಾವಿದರು ಅಂತೇಳಿ ಹಾಗಾಗಿ ನಿಮಗೆ ಕೊಟ್ಟಿರ್ತಕ್ಕಂಥದ್ದು. ಈಗ ತಮಿಳುನಾಡಲ್ಲಿ ನಿಮಗೆ ಎಷ್ಟು ಅಭಿಮಾನಿಗಳಿದ್ದಾರೋ ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ನಿಮಗೆ ಅಭಿಮಾನಿಗಳಿದ್ದಾರೆ. ನೀವೊಂದು ವಿಷಯ ಮರ್ತೋಗ್ಬಿಟ್ಟಿದ್ದೀರಿ ಅನ್ಸುತ್ತೆ. ಕಳೆದ ಒಂದು ನಾಲ್ಕೈದು ವರ್ಷಗಳಿಂದ ತಮಿಳುನಾಡಲ್ಲಿ ತೊಂದರೆ ಆಗಿತ್ತು ನಿಮಗೆ. ಆ ಸಂದರ್ಭದಲ್ಲಿ ಕನ್ನಡಿಗರೆಲ್ಲ ನೀವು ಬನ್ನಿ, ನಮ್ಮೂರಿಗೆ ಬನ್ನಿ, ನಮ್ಮನೆಗೆ ಬನ್ನಿ, ನೀವು ಇಲ್ಲಿ ವಾಸ ಮಾಡೋದಕ್ಕೆ ನಾವು ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ಹೇಳಿದಂಥ ಉದಾರವಾದಂಥ ಗುಣವನ್ನು ಹೊಂದಿರತಕ್ಕಂಥವ್ರು ಕನ್ನಡಿಗರು. ಅಂತ ಕನ್ನಡಿಗರು ಮಾತನಾಡ್ತಕ್ಕಂಥ ಭಾಷೆಯನ್ನ ನೀವು ತಮಿಳಿನಿಂದ ಹುಟ್ಟಿದೆ ಅಂತ ಹೇಳ್ಬಿಟ್ಟು ನೀವು ಹೇಳಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಹಾಗಾಗಿ ಇವತ್ತೆಲ್ಲ ಕೇವಲ ಸಾಂಕೇತಿಕವಾಗಿ ನಿಮ್ಮ ವಿರುದ್ಧ ಹೋರಾಟ ನಡೀತಾ ಇದೆ. ಈ ಡಾಕ್ಟ್ರು ರೋಗಿಗೆ ಮೊದಲನೇ ಸಲ ಅವ್ನಿಗೆ ಏನಾದರೂ ಕಾಯಿಲೆ ಬಂದರೆ ಸ್ವಲ್ಪ ಡೋಸ್ ಕೊಟ್ಟು ಕೊಡ್ತಾರೆ ಅವ್ರಿಗೆ, ಬೇಗ ಕಾಸು ಕಾಯಿಲೆ ವಾಸಿ ಆಗ್ತದೇನೋ ನೋಡೋಣ ಅಂತ. ವಾಸಿ ಆಗಲಿಲ್ಲ ಅಂದ್ರೆ ಏನು ಮಾಡ್ತಾರೆ, ಹೈ ಡೋಸ್ ಕೊಡ್ತಾರೆ. ಹಾಗೆ ಈಗ ನಮಗೆ ಸ್ಮಾಲ್ ಡೋಸೇ ಕೊಡ್ತಾ ಇರೋದು. ನಿಮಗೆ ಹೈ ಡೋಸ್ ಕೊಡೋದಕ್ಕೆ ಇನ್ನೂ ಟೈಮ್ ಇದೆ. ನೀವು ಕ್ಷಮೆ ಕೊಡ್ಲಿ ಕೇಳಲಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಹೈ ಡೋಸ್ ಹೋರಾಟ ಗ್ಯಾರಂಟಿ ಕೊಡ್ತೀವಿ. ಭಾಳ ಮುಖ್ಯವಾಗಿ ಕನ್ನಡ ತಮಿಳಿನಿಂದ ಹುಟ್ಟಿರ್ತಕ್ಕಂಥ ಭಾಷೆ ಅಲ್ಲ. ಈಗ ದೇವರುಗಳ ದೇವರು ಶಿವ, ಶಿವನಿಗೆ ತಂದೆ ಯಾರಂತ ಗೊತ್ತಿದ್ಯಾ ಯಾರಿಗಾದ್ರು? ಶಿವನಿಗೆ ತಂದೆ ಯಾರಂತ ಗೊತ್ತಿದ್ಯಾ? ಹಾಗೇನೆ ಭಾಷೆ, ಭಾಷೆನ ಇರುವತ್ತಂ ಮಹಾದೇವನ್ ಅಂತೇಳಿ ಒಬ್ರು ತಮಿಳು ಭಾಷಾ ಸಂಶೋಧಕರು, ಇರುವತ್ತಂ ಮಹಾದೇವನ್ ಅಂತೇಳಿ ತಮಿಳು ಭಾಷಾ ಸಂಶೋಧಕರು ಹೇಳ್ತಾರೆ, ಕನ್ನಡ ತಮಿಳಿಗಿಂತ ನಾನೂರು ವರ್ಷಗಳ ಮುಂಚೆನೆ ಹುಟ್ಟಿತ್ತು ಅಂತೇಳಿ ನಿಮ್ಮ ನಿಮ್ಮ ಭಾಷಾ ಸಂಶೋಧಕರು ಹೇಳಿದ್ದಾರೆ. ಆಮೇಲೆ ಮದ್ರಾಸ್ ಯೂನಿವರ್ಸಿಟಿಯ ಮದ್ರಾಸ್ ಯೂನಿವರ್ಸಿಟಿಯ ಕನ್ನಡ ವಿಭಾಗದ ಪ್ರೊಫೆಸರ್ ಆದಂತ ಡಾಕ್ಟರ್ ತಮಿಳ್ ಸೆಲ್ವಿ ಹೇಳ್ತಾರೆ, ಅವರು ಒಂದು ಪುಸ್ತಕ ಬರೆದಿದ್ದಾರೆ, ಕನ್ನಡ, ತೆಲುಗು, ತಮಿಳು ದ್ರಾವಿಡ ಭಾಷೆಗಳ ಮೂಲ ಅಂತ ಹೇಳಿದೆ. ಅಂದ್ರೆ ಸಮಾನವಾದಂತ ಭಾಷೆಗಳ ಹೊರತು ತಮಿಳಿನಿಂದ ಹುಟ್ಟಿರ್ತಕ್ಕಂಥ ಭಾಷೆ ಅಲ್ಲ. ಈ ವಿಚಾರವನ್ನ ತಿಳ್ಕೊಳ್ಳಿ. ಹಾಗಾಗಿ ಕನ್ನಡ ಅಶೋಕನ ಕಾಲದ ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನ, ಐದನೇ ಶತಮಾನ, ಹತ್ತನೇ ಶತಮಾನದಿಂದಲೂ ಕೂಡ ಕನ್ನಡ ಅದರದೇ ಆದಂಥ ಸ್ಥಾನಮಾನಗಳನ್ನ ಉಳಿಸ್ಕೊಂಡಿದೆ. ಅಶೋಕನ ಶಿಲಾಶಾಸನದಲ್ಲಿ ಇಸಿಲಾ ಅನ್ನೋ ಪದ ಕನ್ನಡ ಪದ, ಆ ಕನ್ನಡ ಪದ ಅಶೋಕನ ಶಿಲಾಶಾಸನದಲ್ಲಿ ಕ್ರಿಸ್ತಪೂರ್ವದಲ್ಲಿ ನಾನು ಹೇಳ್ತಾ ಇರೋದು, ಕ್ರಿಸ್ತ ಶಕ ಅಲ್ಲ, ಕ್ರಿಸ್ತ ಶಕ ಅಲ್ಲ, ಕ್ರಿಸ್ತ ಕ್ರಿಸ್ತಪೂರ್ವ ಮೂರು ಮೂರರಲ್ಲಿ ಅದರಲ್ಲಿ ಅಶೋಕನ ಶಿಲಾಶಾಸನದಲ್ಲಿ ಕನ್ನಡ ಇದೆ. ಆಮೇಲೆ ಈಜಿಪ್ಟ್ನ ಪಿರಮಿಡ್ಗಳು, ಈಜಿಪ್ಟ್ಗೂ ನಮಗೂ ಸಂಬಂಧ ಇಲ್ಲ, ಈಜಿಪ್ಟ್ ದೇಶದ ಪಿರಮಿಡ್ಗಳು ಅಂದ್ರೆ ಸಮಾಧಿಗಳು, ಅದ್ರ ಮೇಲೆ ಕನ್ನಡ ಭಾಷೆಯ ಉಲ್ಲೇಖ ಇದೆ. ಅಂದ್ರೆ ಪ್ರಪಂಚದ ಪ್ರಾಚೀನ ಭಾಷೆಗಳು ಇಪ್ಪತ್ತೊಂಬತ್ತು ಪ್ರಾಚೀನ ಭಾಷೆಗಳು, ಇಪ್ಪತ್ತೊಂಬತ್ತರ ಪ್ರಾಚೀನ ಭಾಷೆಗಳಲ್ಲಿ ಆ ಕನ್ನಡ ಮೂರನೇ ಸ್ಥಾನದಲ್ಲಿದೆ. ಹಾಗಾಗಿ ಇದನ್ನ ತಿಳ್ಕೋಬೇಕಾಗಿದೆ. ಈಗ ನಾನು ಎಲ್ಲ ಸಾಮಾಜಿಕ ಜಾಲತಾಣಗಳೆಲ್ಲ ನೋಡ್ತಾ ಇದ್ದೆ, ಒಂದಷ್ಟು ಜನ ನಮ್ಮ ತಮಿಳು ಸ್ನೇಹಿತರುಗಳು ಅವರೆಲ್ಲ ಆಗ್ತಾ ಇದ್ದಾರೆ. ಈಗ ಕಮಲಾಸನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಹೊರತು ಭಾಷೆಯ ಹಿಂದಿನ ಇತಿಹಾಸವನ್ನ ತಿಳ್ಕೊಳ್ಳೋದಕ್ಕೆ ಯಾರು ಕೂಡ ಅದನ್ನ ಪ್ರಯತ್ನ ಪಡ್ತಾ ಇಲ್ಲ. ಹಾಗಾಗಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಯಾರು ಯಾವ ಭಾಷೆಯಿಂದ ಹುಟ್ಟಿರ್ತಕ್ಕಂಥದ್ದಲ್ಲ, ಅದು ತಾನ ತನ್ನ ತಾನೇ ಆಡು ಭಾಷೆ. ಈಗ ಈಗ ಕನ್ನಡದಲ್ಲೇನೆ ನಮ್ಮ ಕರ್ನಾಟಕದಲ್ಲೇನೆ ಸುಮಾರು ಭಾಷೆಗಳಿದ್ದಾವೆ ಕನ್ನಡನೇ. ಈಗ ಕೊಯಂಬತ್ತೂರಲ್ಲಿ ಮತ್ತೆ ಊಟಿನಲ್ಲೇ ಕೂಡ ತಮಿಳು ಕನ್ನಡ ಮಿಶ್ರಿತ ಭಾಷೆ ಇದೆ. ಅದು ನಮ್ಮ ಬಂಟ್ ಸಮಾಜದವರು ಮಾತನಾಡ್ತಾರೆ, ಬಂಟ್ ಸಮಾಜ ಮಾತನಾಡ್ತಾರೆ. ಇಲ್ಲಿ ಮೈಸೂರು ಕರ್ನಾಟಕ ಕನ್ನಡ ಒಂದು ಮಾತಾಡ್ತಾರೆ, ಉತ್ತರ ಕರ್ನಾಟಕ ಒಂದು ರೀತಿಯಾದಂಥ ಕನ್ನಡ ಮಾತಾಡ್ತೀವಿ, ಆಮೇಲೆ ಹೈದರಾಬಾದ್ ಕರ್ನಾಟಕದಲ್ಲಿ ಒಂದು ರೀತಿಯಾದಂಥ ಕನ್ನಡನ ಮಾತನಾಡ್ತೀವಿ. ಹಾಗೆ ನಮ್ಮ ರಾಜ್ಯದಲ್ಲಿ ಈ ರೀತಿ ಇದೆ. ಹಾಗಾಗಿ ತಮಿಳಿನಿಂದ ನಾವು ಬಹುಶಃ ನಾವು ಸಹೋದರ ಭಾಷೆಗಳು, ನಾವಿಲ್ಲ ಅಂತ ಹೇಳೋದಿಲ್ಲ, ನಾವೆಲ್ಲರೂ ಕೂಡ ದ್ರಾವಿಡರು. ಕನ್ನಡ, ತೆಲುಗು, ತಮಿಳು, ಮಲಯಾಳ, ಕೂರ್ಗು, ಕೊಡವ, ತುಳು ಇವೆಲ್ಲವೂ ಕೂಡ ಅಣ್ಣ ತಮ್ಮಂದ್ರ ಭಾಷೆಗಳು, ಆಯ್ತಲ್ಲ. ಹಾಗಾಗಿ ಅಣ್ಣ ತಮ್ಮಂದ್ರ ಭಾಷೆನೇ ಹೊರತು ಜೊತೆಯಲ್ಲಿ ಹುಟ್ಟಿರ್ತಕ್ಕ ತಮಿಳಿಂದ ಹುಟ್ಟಿರ್ತಕ್ಕಂಥದ್ದಲ್ಲ. ಅದು ಯಾರೋ ಹೇಳ್ತಾರೆ ತಮಿಳಿಂದನೇ ಎಲ್ಲ ಭಾಷೆ ಹುಟ್ಟಿರ್ತಕ್ಕಂಥದ್ದು ಅಂತೇಳಿ. ಇದು ತಪ್ಪು ಕಲ್ಪನೆ ಮತ್ತೆ ವಿಚಾರ ತಿಳಿದೇ ಇರ್ತಕ್ಕಂಥ ಅವಿವೇಕತನದ ಪರಮಾವಧಿ, ಅಪ್ರಬುದ್ಧತ ಪರಮಾವಧಿ. ಹಾಗಾಗಿ ಕಮಲ್ ಹಾಸನ್ ಅವರೇ, ನಿಮ್ಮ ಸಿನಿಮಾಗಳು ತಮಿಳುನಾಡಲ್ಲಿ ಎಷ್ಟು ದಿನ ಓಡಿದಾವೋ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಕರ್ನಾಟಕದಲ್ಲಿ ನಿಮ್ಮ ಸಿನಿಮಾಗಳು ಓಡಿದೆ. ನೀವು ಕನ್ನಡಿಗರನ್ನ ತಮಿಳ್ ಋಣ ತೀರ್ಸಿರೋಲ್ಲ ಗೊತ್ತಿಲ್ಲ, ಕನ್ನಡಿಗರ ಋಣವನ್ನು ದಯವಿಟ್ಟು ನೀವು ತೀರಿಸ್ಬೇಕು. ನಾವು ಕೇಳ್ತಾ ಇರ್ತಕ್ಕಂಥದ್ದು, ನೀವು ಅಚಾನಕ್ಕಾಗಿ ಬಂದಿರತಕ್ಕಂಥ ನಿಮ್ಮ ಬಾಯಿಂದ ಮಾತನ್ನ ವಾಪಸ್ ತಗೊಂಡು ನೀವು ಕ್ಷಮೆ ಕೇಳಬೇಕು, ಕನ್ನಡಿಗರ ಕ್ಷಮೆಯನ್ನ ಕೇಳಬೇಕು. ಇದು ನಮ್ಮ ಒತ್ತಾಯ ಇದೆ, ಕನ್ನಡಿಗರ ಬೇಡಿಕೆ, ಒತ್ತಾಯ. ಹಾಗಾಗಿ ನೀವು ಕನ್ನಡದ ಕೋಕಿಲ ಸಿನಿಮಾ ಇರ್ಬೋದು, ಮರಿಯಾ my darling ಇರ್ಬೋದು, ಆಮೇಲೆ ಬೆಂಕಿಯಲ್ಲಿ ಅರಳಿದವ್ವ ಇರ್ಬೋದು, ರಾಮ ಶಾಮ ಭಾಮ ಇರ್ಬೋದು, ಇವೆಲ್ಲ ಸಿನಿಮಾಗಳಲ್ಲೂ ಕೂಡ ಕನ್ನಡ ಕನ್ನಡದಲ್ಲಿ ಅಭಿನಯ ಮಾಡಿದ್ದೀರಿ. ಹಾಗಾಗಿ ನಿಮಗೆ ಕನ್ನಡಿಗರು ನಿಮಗೆ ಆದಂಥ ಒಂದು ಗೌರವವನ್ನು ಕೊಟ್ಟಿದ್ದಾರೆ, ಆಯ್ತಲ್ಲ. ಹಾಗಾಗಿ ದಯಮಾಡಿ ನಾವು ಈಗ ನಾಲ್ಕೈದು ದಿನದಿಂದ ನಾವು ನೋಡ್ತಾನೆ ಇದ್ದೀವಿ, ಮಾಧ್ಯಮದವರು ಕೂಡ ನಿಮ್ಮನ್ನ ಚೆನ್ನೈಲೂ ಕೂಡ ಕೇಳ್ತಾರೆ, ತಾವು ಕನ್ನಡ ಹೋರಾಟಗಾರರು ಈ ರೀತಿ ಕ್ಷಮೆ ಕೇಳಬೇಕು ಅಂತೇಳಿ ಅಂತ. ಯಾವುದೇ ಕಾರಣಕ್ಕೂ ಕ್ಷಮೆಯನ್ನ ಕೇಳೋದಿಲ್ಲ ಅಂತೇಳಿ ನಿಮ್ಮ ಮೊಂಡುವಾದನೆ ಸರಿ ಅಂತೇಳಿ ಹೋಗ್ತಿದ್ದೀರಿ, ಸರಿ ಇಲ್ಲ. ಇದು ಬೇರೆ ರೀತಿಯಾದಂಥ ವಿಚಾರಗಳಿಗೆ ವಿಕೋಪ ಹೋಗೋದಕ್ಕಿಂತ ಮುಂಚೆ ನೀವು ಕನ್ನಡಿಗರ ಮೇಲೆ ಅಭಿಮಾನ ಇದ್ರೆ, ಪ್ರೀತಿ ಇದ್ರೆ ನೀವು ನೀವು ಬೇಷರತ್ತ ಕ್ಷಮೆ ಕೇಳಬೇಕು. ಈಗಾಗಲೇ ನಿಮ್ದು ಯಾವುದೋ ಒಂದು ಸಿನಿಮಾ, ನಿಮ್ಮದು ನಿಮ್ಮದೇ ಬ್ಯಾನರ್ ಅಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಏನೋ ತಗ್ಗಮ್ಮ ಏನೋ ಅದು ತಗ್ ಲೈಫ್ ಅಂತೇಳಿ, ಆಯ್ತಲ್ಲ. ಇದು ಕರ್ನಾಟಕಕ್ಕೆ ಈಗ ಎಂಟು ಕೋಟಿಗೆ ಎಂಟು ಕೋಟಿಗೆ ಹಂಚಿಕೆದಾರರು ತೆಗೆದುಕೊಂಡಿದ್ದಾರೆ. ನೀವು ಅನ್ಕೋಬಹುದು ಎಂಟು ಕೋಟಿ ಹೋದ್ರೂ ಪರವಾಗಿಲ್ಲ, ನಾನು ಇದು ಏನೋ ಕ್ಷಮೆ ಕೇಳಲ್ಲ ಅಂತೇಳಿ. ಈ ನಿಮ್ಮಿಂದ ಬೇರೊಬ್ಬರಿಗೆ ತೊಂದರೆ ಆಗಬಾರ್ದು, ಬೇರೆ ಸಿನಿಮಾಗಳಿಗೆ ತೊಂದರೆ ಆಗಬಾರ್ದು. ಇದು ಕನ್ನಡ ಮತ್ತು ತಮಿಳು ಮಾ ಜನರ ಸಮಸ್ಯೆ ಅಲ್ಲ, ನೀವು ಮಾತನಾಡ್ತಕ್ಕಂಥ ವಿಚಾರಧಾರಿಯಾದಂಥ ಸಮಸ್ಯೆ. ಅದನ್ನ ವಾಪಸ್ ತೆಗೆದುಕೊಳ್ಳಿ. ಎರಡು ರಾಜ್ಯಗಳ ಜನರ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳಿ, ಕನ್ನಡಿಗರ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳಿ ಅಂತೇಳಿ ಇವತ್ತು ಕನ್ನಡ ಜಾಗೃತಿ ವೇದಿಕೆಯಿಂದ ಸಾಂಕೇತಿಕವಾದಂಥ ಒಂದು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ನೀವು ಕ್ಷಮೆ ಕೇಳಿಲ್ಲ ಅಂದ್ರೆ ಖಂಡಿತವಾಗಲೂ ಮುಂದಿನ ದಿನ ಉಗ್ರವಾದಂಥ ಹೋರಾಟವನ್ನ ನೀವು ಎದುರಿಸೋದಕ್ಕೆ ಸಿದ್ಧರಾಗಿ ಅಂತೇಳಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ.
ಕರ್ನಾಟಕದಲ್ಲಿ ಒಂದಷ್ಟು ನಟ ನಟಿಯರು ಸರ್ ಅವ್ರ ಪರ
ಇದು ಬಹಳ ನೋವಿನ ಸಂಗತಿ. ನಿಜವಾದ ಶತ್ರುಗಳು ಯಾರು ಅಂತ ಹೇಳಿದ್ರೆ ನಮ್ಮ ಹಿತಶತ್ರುಗಳು ಅಂತಾರಲ್ಲ ಅವರೇ. ನಾನು ಬಹಳ ನೇರವಾಗಿ ಹೇಳ್ತೀನಿ, ರಾಜ್ಕುಮಾರ್ ಅಂತ ಮೇರು ಕಲಾವಿದ, ಮೇರು ಕಲಾವಿದರು. ಇವತ್ತು ನಾವು ನೋಡಿ ಇಮ್ಮಡಿ ಪುಲಿಕೇಶಿನ ನೋಡಿಲ್ಲ, ಮಯೂರ ವರ್ಮನನ್ನ ನೋಡಿಲ್ಲ, ಕನಕದಾಸರನ್ನ ನೋಡಿಲ್ಲ, ಪುರಂದರದಾಸರನ್ನ ನೋಡಿಲ್ಲ, ರಾವಣನನ್ನ ನೋಡಿಲ್ಲ. ಆದ್ರೆ ಈ ಎಲ್ಲವನ್ನು ಡಾಕ್ಟರ್ ರಾಜ್ಕುಮಾರ್ ಅಲ್ಲಿ ನೋಡಿದೀವಿ ನಾವು. ನಾವು ರಾಜ್ಕುಮಾರ್ ಅಲ್ಲಿ ನೋಡಿದೀವಿ. ಇವತ್ತು ಕನ್ನಡ ಅಂತ ಬಂದಾಗ ಅವರ ಬಾಯಲ್ಲಿ ಬರ್ತಕ್ಕಂಥ ಭಾಷೆ, ಆ ಉಚ್ಚಾರಣೆ, ಕನ್ನಡ ಉಚ್ಚಾರಣೆ ಬಹುಶಃ ಯಾರೂ ಕೂಡ ಕರ್ನಾಟಕದ ಇತಿಹಾಸದಲ್ಲಿ ಅದನ್ನ ಯಾರು ಮಾಡೋಕ್ಕಾಗೋದಿಲ್ಲ. ಅಂತ ಒಬ್ಬ ಮೇರು ಕಲಾವಿದರ ಮಗನಾಗಿ ಅಲ್ಲಿ ಕಮಲ್ ಹಾಸನ್ ಮಾತನಾಡ್ತಾ ಇದ್ರೆ ನೀವು ಚಪ್ಪಾಳೆ ತಟ್ತೀರಾ ಅಂತ ಹೇಳಿದ್ರೆ ನಿಮಗೆ ಭಾಷೆ ವಿಚಾರವಾಗಿ ಅಭಿಮಾನ ಇಲ್ಲ, ಮತ್ತೆ ಭಾಷೆಯ ಇತಿಹಾಸ ಗೊತ್ತಿಲ್ಲ ಶಿವರಾಜ್ ಕುಮಾರ್ ಅವ್ರಿಗೆ. ಆಮೇಲೆ ಅವ್ರು ಸರಿ ಅಂತೇಳಿ ಸಮರ್ಥನೆ ಮಾಡ್ಕೋತಾ ಇದ್ರಲ್ಲ, ಇದ್ಯಾರ ರಮ್ಯಾ ಇನ್ಯಾರೋ ಇದಾರಲ್ಲ, ಇವ್ರುಗಳಿಗೆಲ್ಲ ಕನ್ನಡದ ಬಗ್ಗೆ ಏನ್ ಗೊತ್ತಿದೆ? ಬರೀ ಯಾರೋ ಬರ್ದು ಕೊಡ್ತಕ್ಕಂಥ ಸ್ಕ್ರಿಪ್ಟ್ನ ಓದ್ಬಿಟ್ಟು ಸಿನಿಮಾ ಕ್ಯಾಮ್ರಾ ಮುಂದೆ ಡೈಲಾಗ್ ಹೇಳೋದಲ್ಲ ಇತಿಹಾಸ. ಇತಿಹಾಸನ ಓದ್ಕೋಬೇಕು. ಇವತ್ತು ಇವತ್ತು ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಹೇಳ್ತೀರಾ, ತಮಿಳ್ನಾಡವ್ರಿಗೆ ಗೊತ್ತಿಲ್ವಾ ಅದು ಪ್ಯಾನ್ ಇಂಡಿಯಾ? ಅಲ್ಲಿ ಕಲಾವಿದ್ರಿಗೆ, ತೆಲುಗವ್ರಿಗೆ ಗೊತ್ತಿಲ್ವಾ ಪ್ಯಾನ್ ಇಂಡಿಯಾ ಅಂತೇಳಿ? ನಿಮ್ಗೆ ಯಾಕೆ ಪ್ಯಾನ್ ಇಂಡಿಯಾ? ನಿಮ್ಮ ನಿಮ್ಮ ಸಿನಿಮಾಗಳಲ್ಲಿ ನಿಮ್ಮ ಸಿನಿಮಾಗಳು ಬೇರೆ ರಾಜ್ಯಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕನ್ನಡ ಭಾಷೆಯನ್ನ ಅಡವಿಟ್ಟು ನೀವು ಇನ್ನೊಬ್ಬರು ಹತ್ರ ದುಡ್ಡು ಸಂಪಾದನೆಗೋಸ್ಕರ ಹೋಗ್ತೀರ ಅಂತ ಹೇಳಿದ್ರೆ ನಿಮಗಿಂತ ಕಿಡಿಗೇಡಿಗಳು, ಕನ್ನಡ ದ್ರೋಹಿಗಳು ಇನ್ಯಾರು ಇಲ್ಲ. ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋರು ನಿಜವಾದ ದ್ರೋಹಿಗಳು. ಹಾಗಾಗಿ ಅಂತ ಕಲಾವಿದರಿಗೆ, ಕನ್ನಡ ಕಲಾವಿದರಿಗೆ ಅಥವಾ ಇನ್ಯಾರೇ ಇರಲಿ, ಶಿವರಾಜ್ ಕುಮಾರ್ನ ಸಮರ್ಥನೆ ಮಾಡ್ಕೊಳ್ಳೋ, ಕಮಲಾಸನ್ನ ಶಿವರಾಜ್ ಕುಮಾರ್ ಸಮರ್ಥನೆ ಮಾಡ್ ಮಾಡ್ಕೊಂಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಶಿವರಾಜ್ ಕುಮಾರ್ನ ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಇಲ್ಲಿನ ಕನ್ನಡಿಗರು ನಿಜವಾದ ಕನ್ನಡ ದ್ರೋಹಿಗಳು.
ಇವತ್ತು ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ನಮ್ಮ ರಾಜ್ಯಾಧ್ಯಕ್ಷವರ ನೇತೃತ್ವದಲ್ಲಿ ಇವತ್ತು ಬಹಳ ಸಾಂಕೇತಿಕವಾಗಿ ನಮ್ಮ ಗಡಿ ಭಾಗದಲ್ಲಿ, ಅತ್ತಿಬೆಲೆ ಗಡಿ ಭಾಗದಲ್ಲಿ ನಟ ಕಮಲ್ ಹಾಸನ್ ಅವರ ವಿವಾದಾತ್ಮಕ ಹೇಳಿಕೆಯನ್ನ ಖಂಡಿಸಿ ಎಲ್ಲ ನಮ್ಮ ಕನ್ನಡ ಪರ ಕನ್ನಡ ಜಾಗೃತಿ ವೇದಿಕೆ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ಕೊಂಡ್ ಬರ್ತಾ ಇದೆ. ಬಹುಶಃ ಸುದೀರ್ಘವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ಇವತ್ತು ನಮ್ಮ ಕನ್ನಡ ಭಾಷೆ ತಾಯಿ ಭಾಷೆ, ಈ ಭಾಷೆಗೆ ಇರ್ತಕ್ಕಂಥ ಎರಡ್ ಸಾವಿರದ ಐನೂರು ವರ್ಷಗಳು ಇರ್ತಕ್ಕಂಥ ಇತಿಹಾಸ ಭಾಷೆಯನ್ನ ಯಾರೋ ಒಬ್ಬ ಅವಿವೇಕಿ ಇವತ್ತು ಒಬ್ಬ ಹಿರಿಯ ನಟ ಆತ, ಆತನಿಗೆ ಕನ್ನಡದ ಬಗ್ಗೆ ಅರಿವೇ ಗೊತ್ತಿಲ್ಲ, ಬುಕ್ಸ್ ತಕೊಂಡು ಓದ್ಬೇಕಂತ ನಾನು ಇವ್ ಅವ್ರಿಗೆ ಮನವಿಯನ್ನ ಮಾಡ್ತೀನಿ. ಕನ್ನಡಕ್ಕೆ ಆದಂತ ಒಂದು ಒಳ್ಳೆ ಪ್ರಾಧಾನ್ಯತೆ ಇದೆ. ಇವತ್ತು ಬೆಳಗ್ಗೆ ನಾನೊಂದು ಯಾವ್ದೋ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದೆ, ಯಾವ್ದೋ ಒಂದು ಐನೂರು ರೂಪಾಯಿ ನೋಟಲ್ಲಿ ಕನ್ನಡ ನಾಲ್ಕನೇ ಸ್ಥಾನದಲ್ಲಿದೆ, ತಮಿಳು ಭಾಷೆ ಇರೋದು ಒಂಬತ್ತನೇ ಸ್ಥಾನದಲ್ಲೂ ಹತ್ತನೇ ಸ್ಥಾನದಲ್ಲೂ ಇರ್ತಕ್ಕಂಥ ಹದಿಮೂರನೇ ಸ್ಥಾನ. ಹಾಗಾಗಿ ನಟ ಕಮಲ್ ಹಾಸನ್ ಅವ್ರಿಗೆ ಅವ್ರಿಗೆ ವಿಚಾರಣೆ ಗೊತ್ತಿಲ್ಲ. ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ತಮಿಳು ಭಾಷೆಯಿಂದ ಕನ್ನಡ ಬಂದಿದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಅವರೊಬ್ಬ ಅವಿವೇಕಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಕನ್ನಡ ಅನ್ನೋದು ಎರಡ್ ಸಾವಿರದ ಐನೂರು ಇತಿಹಾಸದಲ್ಲಿರ್ತಕ್ಕಂಥ ಕನ್ನಡ ಭಾಷೆಯನ್ನ ಅವರು ಬಹುಶಃ ತಿಳ್ಕೊಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ನಮ್ಮ ಕನ್ನಡ ಜಾಗೃತಿ ವೇದಿಕೆಗಳು ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಏನು ಕನ್ನಡಿಗರನ್ನ ಕೇಳಿಸಿದ್ದಾರೆ. ಇವತ್ತು ಅನೇಕ ನಮ್ಮ ಕನ್ನಡ ಪರ ಹೋರಾಟಗಳು ಇವತ್ತು ಬೀದಿಗಿಳುವಂತ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿರೋದು ಅವರು ಸರಿ ಇಲ್ಲ. ಇವತ್ತು ಕೂಡಲೇ ಅವರು ಕ್ಷಮೆ ಯಾಚನೆ ಮಾಡ್ಲೇಬೇಕಂತ ಈ ಸಂದರ್ಭದಲ್ಲಿ ಕಮಲ್ ಹಾಸನ್ ಅವರಿಗೆ ಕನ್ನಡ ಜಾಗೃತಿ ವೇದಿಕೆಯಿಂದ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ನಮಸ್ಕಾರ.
ಇದ್ದೆ ಆ ಒಂದು ಆ, ಏನು ಚಲನಚಿತ್ರದ ಒಂದು ಕಾರ್ಯಕ್ರಮ, ಕಮಲ್ ಹಾಸನ್ ಅವರು ಭಾವುಕರಾಗಿ ಶಿವರಾಜ್ ಕುಮಾರ್ ನೋಡು ಒಪ್ಕೊಂಡು ಬಹುಶಃ ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲ ಹೇಳಿದ್ದಾರೆ ವಿಚಾರಗಳನ್ನ. ಬಹುಶಃ ಕಮಲ್ ಹಾಸನ್ ಅವರಿಗೆ ಮೇರು ನಟರು ಅವರು, ನಾನು ಅವರ ಅಭಿಮಾನಿನೇ ಅಂತ ಹೇಳ್ತೀನಿ. ಆದ್ರೆ ಅವರಿಗೆ ಕನ್ನಡದ ಬಗ್ಗೆ ಅಥವಾ ದೇಶದ ಬಗ್ಗೆ ಬಹಳ ಮಾಹಿತಿ ಕೊರತೆ ಇದೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಂತ ಏಕೈಕ ಈ ದೇಶದಲ್ಲಿ ಅಂತ ಹೇಳಿದ್ರೆ ಅದು ಕನ್ನಡದ ಕರ್ನಾಟಕ. ಮತ್ತೆ ಇತ್ತೀಚೆಗೆ ಇಡೀ ಪ್ರಪಂಚದಲ್ಲೇನೆ ಬೂಕರ್ ಪ್ರಶಸ್ತಿ ಸಿಕ್ತಲ್ಲ, ಇತ್ತೀಚೆಗೆ ಮಾಹಿತಿ ನೀವನ್ನ ಕೊಟ್ಟಿದ್ದೀರಾ. ಹಾಗಾಗಿ ಕನ್ನಡ, ಹಾಗಾಗಿ ಪ್ರತಿಯೊಬ್ಬರು ಓದ್ಕೋಬೇಕು. ತಮಿಳವರು ನಮ್ಮ ಕನ್ನಡದ ಬಗ್ಗೆ ಹೆಚ್ಚು ಮಾಹಿತಿಯನ್ನ ತಿಳ್ಕೋಬೇಕು. ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ ಕಮಲ್ ಹಾಸನ್ ಅವರೇ, ದಯವಿಟ್ಟು ನೀವು ನಿಮ್ಮ ಈ ಪದವನ್ನ ವಾಪಸ್ ಪಡ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಸಿನಿಮಾಗಳನ್ನ ನಿಮ್ಮ ಸಿನಿಮಾಗಳನ್ನ ನಾವು ಕರ್ನಾಟಕದಲ್ಲಿ ಮುಂದುವರಿಲಿಕ್ಕೆ ಬಿಡಲ್ಲ. ಹಾಗಾಗಿ ಆ ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ. ನಿಮ್ಮೆಲ್ರಿಗೂ ಧನ್ಯವಾದಗಳು.
ಕಮಲ್ ಹಾಸನ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ದಯವಿಟ್ಟು ದುರಂತವೇ ಸರಿ ಇದು. ಕರ್ನಾಟಕದಲ್ಲಿ ಚಿತ್ರ ಮಾಡಿ ಕರ್ನಾಟಕದ ಅನ್ನ ತಿಂದವ್ರೆ, ಆದರೆ ಯಾವುದೇ ಕಾರಣಕ್ಕೂ ಯಾವುದೇ ಭಾಷೆ ಬಗ್ಗೆ ಮಾತಾಡಬಾರ್ದು, ಅವಹೇಳನ ಪದಗಳನ್ನು. ಆದರೆ ಇವತ್ತು ಕಮಲ್ ಹಾಸನ್ ಅವರು ಕರ್ನಾಟಕ ಬಂದು ಉಂಡು ತಿಂದು ಎಲ್ಲ ಮಾಡಿ ಇವತ್ತು ಅವ್ರ ಫಿಲಮ್ ಓಡ್ಲೇಬೇಕಿಲ್ಲಿ. ಆದ್ರೂ ಕೂಡ ಅದು ಗೊತ್ತಿದ್ದು ಕೂಡ ಕನ್ನಡ ಬಗ್ಗೆ, ಕರ್ನಾಟಕದ ಬಗ್ಗೆ ಅವಹೇಳನ ಪದಗಳನ್ನ ಮಾತಾಡಿದ್ದಾರೆ ಅವರು. ನಮ್ಮ ಕ್ಷಮೆ ಕೇಳಲೇಬೇಕು ಅವರು. ಯಾಕಂತ ಹೇಳಿದ್ರೆ ಶಿವರಾಜ್ ಕುಮಾರ್ ಅವರು ಕೂಡ ಇದ್ರಲ್ಲಿ, ಅವರು ದಯವಿಟ್ಟು ಅವರು ಎದ್ದು ಬಂದ್ಬಿಡ್ಬೇಕಾಗಿತ್ತು. ಈ ಮಾ ಈ ಮಾತನ್ನ ಕೇಳಿದ ತಕ್ಷಣ ಅವರು ಬಂದಿಲ್ಲ. ನಮ್ಗೆ ಕರ್ನಾಟಕಕ್ಕೆ ಭಾರಿ ದುರಂತ ಆಗ್ತೈತೆ. ದಯವಿಟ್ಟು ಕಮಲ್ ಹಾಸನ್ ಅವರು ಕ್ಷಮೆ ಕೇಳಲೇಬೇಕು. ಕೇಳದಿದ್ರೆ ಇದು ಉಗ್ರ ಹೋರಾಟವನ್ನು ನಾವು ಮಾಡ್ತೀವಿ.
ಇವತ್ತಿನ ದಿವಸ ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಶ್ರೀಯುತ ಮಂಜುನಾಥ ದೇವಣ್ಣನವರ ಒಂದು ನೇತೃತ್ವದಲ್ಲಿ ಹೊಸೂರು ಭಾಗದ ಗಡಿ ಭಾಗದಲ್ಲಿ ರಾಜ್ಯಾಧ್ಯಕ್ಷರ ಒಂದು ಇದರಲ್ಲಿ ಏನ್ ಇವತ್ತಿನ ದಿವಸ ಯಾರು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಒಬ್ಬ ತಮಿಳ್ ನಟ, ತಮಿಳ್ ಹಾಸನ್ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವರ ಒಂದು ತೆವಲಿಗೋಸ್ಕರ ಇವತ್ತಿನ ದಿವಸ ಅವರ ಒಂದು ಕನ್ನಡ ಫಿಲಮ್ಗಳನ್ನ ನಡೆಸ್ಬೇಕಾದ್ರೆ ಬೆಂಗಳೂರು ಬೇಕಾಗತ್ತೆ. ಮತ್ತೆ ಅವರ ಫಿಲಮ್ ಅಲ್ಲಿ ಪ್ರಾಫಿಟ್ ಒಂದು ಪ್ರಾಫಿಟ್ ಮಾಡಿ ಇದು ಮಾಡ್ಬೇಕಾದ್ರೆ ಕನ್ನಡಿಗರು ಬೇಕಾಗತ್ತೆ. ಆದ್ರೆ ಕನ್ನಡಿಗರ ಬಗ್ಗೆ ಏನೋ ಅವರು ಅವಹೇಳನಕಾರವಾಗಿ ಹೇಳಿದ್ದಾರೆ, ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ಹೇಳ್ತಾರೆ. ಎಲ್ಲಿದೆ ಸ್ವಾಮಿ? ಕೊಡ್ಲಿ ದಾಖಲೆಗಳನ್ನ, ಕೊಡ್ಲಿ ದಾಖಲೆಗಳನ್ನ ಕೊಟ್ಟು ಪ್ರೂವ್ ಮಾಡಕ್ ಹೇಳಿ. ಅವರ ಒಂದು ಇದು ಉಚಿತನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಅವರಿಗೆ ಅರಿವಿಲ್ಲ.
ಈಗ ನೀವು ಈಗಾಗಲೇ ನೋಡಿದ್ದೀರಾ, ಐದು ಸಾವಿರ ವರ್ಷ, ಎರಡು ಸಾವಿರ ವರ್ಷ ಅಲ್ಲ, ಎರಡೂವರೆ ಸಾವಿರ ಅಲ್ಲ, ಐದು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕನ್ನಡ ಭಾಷೆ. ಯಾಕೆಂದ್ರೆ ಗ್ರೀಕ್ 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 ನಾಟಕಗಳಲ್ಲೇ ನಾವು ಕನ್ನಡ ಪದಗಳನ್ನ ನಾವು ನೋಡಿದ್ದೇವೆ. ಈಗಾಗಲೇ ನೀವು ನೋಡಿದ್ದೇವೆ, ನಮ್ಮ ಸ್ನೇಹಿತರು ಹೇಳಿದಾಗ ಎಂಟು ಜ್ಞಾನಪೀಠ ಪ್ರಶಸ್ತಿ, ಬುರ್ಕರ್ ಪ್ರಶಸ್ತಿಯನ್ನು ಪಡೆದಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಆ ಒಂದು ಪ್ರತ್ಯಕ್ಷವಾಗಿರ್ತಕ್ಕಂಥ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರ ಮಗ ಅವರ ಶಿವರಾಜ್ ಕುಮಾರ್ ಕೂತಿರ್ತ ಶಿವರಾಜ್ ಕುಮಾರ್ ಅವರು ಕೂತಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಅವ್ರು ಯಾಕೆ ಜ ಸುದ್ದಿ ಎತ್ತಲಿಲ್ಲ ಅಂತ ಈಗಲೂ ನಮಗೆ ತುಂಬಾ ಬೇಸರ ಆಗ್ತಾ ಇದೆ. ಇನ್ನಾದ್ರೂ ಶಿವಣ್ಣ ಅವರು ದಯವಿಟ್ಟು ಕನ್ನಡಿಗರು, ಯಾಕೆಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಆರಾಧ್ಯ ದೈವ ಅಂತ ನಾವು ಹೇಳ್ತೇವೆ, ಬಂಗಾರದ ಮನುಷ್ಯ ಅಂತ ನಾವು ಹೇಳ್ತೇವೆ. ಆ ಬಂಗಾರದ ಮನುಷ್ಯನ ಮಗ ಅವರು ಯಾಕಿನ್ನೂ ಚಕಾರ ಕನ್ನಡದ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ನಮಗೆ ತುಂಬಾ ಬೇಸರ ಆಗ್ತಾ ಇದೆ. ಕೂಡಲೇ ಅವರು ಏನು ಏಳು ಕೋಟಿ ಕನ್ನಡಿಗರಿದ್ದಾರೆ, ಅವ್ರನ್ನ ಕ್ಷಮೆ ಕೇಳಬೇಕು. ಇಲ್ಲ ಅಂದ್ರೆ ನಮ್ಮ ಕನ್ನಡ ಜಾಗೃತ ವೇದಿಕೆಯಿಂದ ಇನ್ನು ಉಗ್ರವಾದ ಹೋರಾಟವನ್ನು ಮಾಡೇ ಮಾಡ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಮಲ್ ಹಾಸನ್ ಅವರು ಮಾಡಿರ್ತಕ್ಕ ಮಾತಾಡಿರ್ತಕ್ಕಂಥದ್ದು ಸರಿ ಇಲ್ಲ. ಇದನ್ನ ಎಲ್ಲ ಕನ್ನಡಿಗರು ಕೂಡ ನಾವು ಇವತ್ತು ಧಿಕ್ಕಾರ ಕೂಗ್ತಿದ್ವಿ. ಈ ವಿಚಾರವಾಗಿ ಕನ್ನಡ ಜಾಗೃತಿ ವೇದಿಕೆ ಈ ವಿಚಾರವಾಗಿ ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡ್ತದೆ. ಅವರು ಕ್ಷಮೆ ಕೇಳಲೇಬೇಕು. ಇತಿಹಾಸ ಇರ್ತಕ್ಕಂಥ ಈ ಕನ್ನಡ ಭಾಷೆಯನ್ನ ಅವರು ಅವಹೇಳನಾಗಿ ಮಾತಾಡಿದರೆ, ನಮ್ಮದು ಸುಮಾರು ನಾಲ್ಕೈದು ಸಾವಿರ ಕ್ರಿಸ್ತಪೂರ್ವ ಮೂರರಿಂದಲೇ ನಮ್ಮದು ಎಲ್ಲ ಲಿಪಿಗಳಲ್ಲಿ ಇರ್ತಕ್ಕಂಥದ್ದು. ಅವನು ಕಮಲ್ ಹಾಸನ್ ಸಂಶೋಧಕ ಅಲ್ಲ, ಸಾಹಿತಿ ಅಲ್ಲ, ಇತಿಹಾಸಕಾರ ಅಲ್ಲ. ಆದರೂ ಕೂಡ ಅವನು ಈ ರೀತಿ ಈ ರೀತಿ ಮಾತಾಡೋದು ತಪ್ಪು. ಇದನ್ನ ಖಂಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಕನ್ನಡ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷ ಮಂಜುನಾಥ್ ದೇವ್ ಅವರ ಸಮ್ಮುಖದಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನು ಮಾಡಬೇಕಾಗುತ್ತದೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಕ್ಷಮೆ ಕೇಳಬೇಕು ಅಂತ ನಾವು ಇವಾಗ ಒತ್ತಾಯ ಮಾಡ್ತಾ ಇದ್ದೀವಿ.